ನಮಸ್ಕಾರ, ಬನ್ನಿ ಇವತ್ತು ಆಕಾಶದಲ್ಲಿ ಕಾಣೋ ಕೆಲವು ಅದ್ಭುತಗಳ ಹಿಂದಿನ ವಿಜ್ಞಾನವನ್ನ ಒಮ್ಮೆ ಅರ್ಥ ಮಾಡ್ಕೊಳ್ಳೋಣ. ಬಣ್ಣ ಬಣ್ಣದ ಕಾಮನಬಿಲ್ಲು ಹೇಗೆ ಮೂಡುತ್ತೆ, ರಾತ್ರಿ ಹೊತ್ತು ನಕ್ಷತ್ರಗಳು ಯಾಕೆ ಮಿನುಗ್ತವೆ, ಇದೆಲ್ಲದರ ಹಿಂದಿರೋ ಸೀಕ್ರೆಟ್ ಏನು ಅಂತ ತಿಳಿಯೋಣ. ಹಾಗಾದ್ರೆ ನಮ್ಮ ಈ ಚರ್ಚೆಯನ್ನ ಒಂದು ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಆ ಸುಂದರ ಕಾಮನಬಿಲ್ಲಿನಿಂದ ಹಿಡಿದು ದೂರದಲ್ಲಿರೋ ನಕ್ಷತ್ರ ಮಿನುಗೋದರವರೆಗೆ ಇವೆರಡನ್ನೂ ಕನೆಕ್ಟ್ ಮಾಡುವ ಆ ಒಂದೇ ಒಂದು ವೈಜ್ಞಾನಿಕ ತತ್ವ ಯಾವುದು ಅಂತ ಯೋಚಿಸಿದ್ದೀರಾ? ಮೊದಲು ಕಾಮನಬಿಲ್ಲು ಹೇಗೆ ಆಗತ್ತೆ ಅಂತ ನೋಡೋಣ. ಇದರ ರಹಸ್ಯ ಎಲ್ಲಿದೆ ಗೊತ್ತಾ? ಒಂದೇ ಒಂದು ನೀರಿನ ಹನಿಯಲ್ಲಿ ಅಡಗಿದೆ. ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಸಿಂಪಲ್. ಗಾಳಿಯಲ್ಲಿ ತೇಲುತ್ತಿರೋ ಪ್ರತಿಯೊಂದು ಸಣ್ಣ ನೀರಿನ ಹನಿ ಇದೆಯಲ್ಲ, ಅದು ಒಂದು ಪುಟ್ಟ ಪಟ್ಟಕದ ಹಾಗೆ, ಅಂದ್ರೆ ಒಂದು ಮಿನಿ ಪ್ರಿಸಮ್ ತರ ಕೆಲಸ ಮಾಡುತ್ತೆ. ಇದು ಸೂರ್ಯನ ಬೆಳಕನ್ನ ತನ್ನೊಳಗೆ ತೆಗೆದುಕೊಂಡು ಅದನ್ನ ಬಗ್ಗಿಸಿ ಬೇರೆ ಬೇರೆ ಬಣ್ಣಗಳಾಗಿ ಒಡೆಯುತ್ತೆ. ಸರಿ, ಈ ಪ್ರಕ್ರಿಯೆ ನಾಲ್ಕು ಹಂತಗಳಲ್ಲಿ ನಡೆಯುತ್ತೆ. ಮೊದಲನೇ ಹಂತ ವಕ್ರೀಭವನ, ಅಂದ್ರೆ ಸೂರ್ಯನ ಬೆಳಕು ನೀರಿನ ಹನಿಯೊಳಗೆ ಹೋಗುವಾಗ ಸ್ವಲ್ಪ ಬಾಗುತ್ತೆ. ಎರಡನೇ ಹಂತ ಚದುರುವಿಕೆ, ಆ ಬೆಳಕು ತನ್ನ ಏಳು ಬಣ್ಣಗಳಾಗಿ ವಿಭಜನೆ ಆಗುತ್ತೆ. ಮೂರನೇ ಹಂತ ಆಂತರಿಕ ಪ್ರತಿಫಲನ, ಆ ಬಣ್ಣಗಳು ಹನಿಯ ಹಿಂಭಾಗಕ್ಕೆ ತಾಗಿ ವಾಪಸ್ ಪೊಟಿಯುತ್ತವೆ. ಮತ್ತು ಕೊನೆಯದಾಗಿ ನಾಲ್ಕನೇ ಹಂತ ಅಂತಿಮ ವಕ್ರೀಭವನ, ಬೆಳಕು ಹನಿಯಿಂದ ಹೊರಗೆ ಬರುವಾಗ ಮತ್ತೊಮ್ಮೆ ಬಾಗಿ ನೇರವಾಗಿ ನಮ್ಮ ಕಣ್ಣುಗಳನ್ನ ತಲುಪುತ್ತೆ. ಈ ನಾಲ್ಕು ಸ್ಟೆಪ್ಸ್ ಸೇರಿ ನಮ್ಗೆ ಆ ಸುಂದರ ಕಾಮನಬಿಲ್ಲು ಕಾಣಿಸುತ್ತೆ.
ಹಾಗಾದ್ರೆ ನಾವು ಶುರುವಿನಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತಲ್ಲ. ಇದೆಲ್ಲಾ ವಿದ್ಯಮಾನಗಳ ಹಿಂದಿರೋ ಮೂಲ ತತ್ವನೇ ವಕ್ರೀಭವನ, ಅಂದ್ರೆ ಬೆಳಕು ಬಾಗುವ ಪ್ರಕ್ರಿಯೆ.
ನಮ್ಮ ಭೂಮಿಯ ವಾತಾವರಣ ಇದೆಯಲ್ಲ, ಅದು ಬೆಳಕನ್ನ ಬಗ್ಗಿಸೋದ್ರಿಂದಲೇ ನಾವು ಪ್ರತಿದಿನ ನೋಡೋ ಎಷ್ಟೋ ಅದ್ಭುತಗಳಾಗೋದು. ಇದು ಬರೀ ಕಾಮನಬಿಲ್ಲಿಗೆ ಮಾತ್ರ ಸೀಮಿತ ಅಲ್ಲ. ಸರಿ, ಈಗ ಇದೇ ವಕ್ರೀಭವನದ ತತ್ವದಿಂದ ಆಕಾಶದಲ್ಲಿ ಬೇರೆ ಏನೆಲ್ಲ ಚಮತ್ಕಾರಗಳು ನಡೀತವೆ ಅಂತ ನೋಡೋಣ ಬನ್ನಿ.
ಈ ವಾತಾವರಣದ ವಕ್ರೀಭವನದಿಂದ ನಾಲ್ಕು ಮುಖ್ಯವಾದ ವಿಷಯಗಳು ನಡೆಯುತ್ತವೆ. ಒಂದು, ಸೂರ್ಯ ನಿಜವಾಗಿ ಹುಟ್ಟೋದಕ್ಕಿಂತ ಮುಂಚೆನೇ ನಮಗೆ ಕಾಣಿಸೋದು. ಎರಡು, ಸೂರ್ಯ ಮುಳುಗಿದ ಮೇಲೂ ನಮಗೆ ಕಾಣ್ತಾ ಇರೋದು. ಮೂರು, ನಕ್ಷತ್ರಗಳು ಮಿನುಗೋದು. ಮತ್ತು ನಾಲ್ಕನೆಯದು ನಾವು ಈಗಷ್ಟೇ ಮಾತಾಡಿದ ಕಾಮನಬಿಲ್ಲು.
ಇದರ ಪರಿಣಾಮ ಎಷ್ಟು ಗೊತ್ತಾ? ಎರಡು ನಿಮಿಷಗಳು. ನಂಬಕೆ ಸ್ವಲ್ಪ ಕಷ್ಟ ಆಗಬಹುದು, ಆದರೆ ನಮ್ಮ ವಾತಾವರಣವು ಸೂರ್ಯನ ಬೆಳಕನ್ನು ಬಗ್ಗಿಸಿ ಪ್ರತಿದಿನ ನಮಗೆ ಹೆಚ್ಚುವರಿ ಬೆಳಕನ್ನು ಕೊಡುತ್ತೆ.
ಇದು ಹೀಗೆ ಕೆಲಸ ಮಾಡುತ್ತೆ. ಸೂರ್ಯೋದಯದ ಸಮಯದಲ್ಲಿ ಸೂರ್ಯ ನಿಜವಾಗ್ಲೂ ದಿಗಂತದ ಕೆಳಗೆ ಇರ್ತಾನೆ, ಆದರೆ ವಾತಾವರಣವು ಅವನ ಬೆಳಕನ್ನ ಬಗ್ಗಿಸಿ ಎರಡು ನಿಮಿಷ ಮೊದಲೇ ನಮಗೆ ಉದಯಿಸಿದ ಹಾಗೆ ತೋರಿಸುತ್ತೆ. ಅದೇ ರೀತಿ ಸೂರ್ಯಾಸ್ತದ ಟೈಮಲ್ಲೂ ಅಷ್ಟೇ, ಸೂರ್ಯ ಮುಳುಗಿದ್ರೂ ಅವನ ಬೆಳಕು ಇನ್ನೂ ಎರಡು ನಿಮಿಷ ನಮಗೆ ಕಾಣಿಸುತ್ತೆ. ಅಂದ್ರೆ ಬೆಳಿಗ್ಗೆ ಎರಡು ನಿಮಿಷ, ಸಂಜೆ ಎರಡು ನಿಮಿಷ, ಒಟ್ಟು ದಿನಕ್ಕೆ ನಾಲ್ಕು ನಿಮಿಷ ಹೆಚ್ಚುವರಿ ಸೂರ್ಯನ ಬೆಳಕು. ಅದ್ಭುತ ಅಲ್ವಾ?
ಇನ್ನು ನಕ್ಷತ್ರಗಳು ಮಿನುಗೋದು? ನಕ್ಷತ್ರಗಳು ನಿಜವಾಗ್ಲೂ ಮಿನುಗಲ್ಲ ಗೊತ್ತಾ? ಅವುಗಳ ಬೆಳಕು ನಮ್ಮ ಭೂಮಿಯ ವಾತಾವರಣದ ಬೇರೆ ಬೇರೆ ಪದರಗಳ ಮೂಲಕ ಹಾದು ಬರುವಾಗ ಆ ಬೆಳಕು ನಿರಂತರವಾಗಿ ಅತ್ತಿತ್ತ ಬಾಗುತ್ತಿರುತ್ತೆ. ಈ ಕಾರಣದಿಂದ ನಮಗೆ ನಕ್ಷತ್ರಗಳು ಮಿನುಗುತ್ತಿರುವ ಹಾಗೆ ಕಾಣಿಸುತ್ತೆ ಅಷ್ಟೇ.
ಹಾಗಾದ್ರೆ ನಾವಿವತ್ತು ಮಾತಾಡಿದ್ದೆಲ್ಲದರ ಸಾರಾಂಶ ಏನು ಅಂತ ಒಮ್ಮೆ ನೋಡ್ಬಿಡೋಣ ಮತ್ತು ಕೊನೆಯದಾಗಿ ಒಂದು ಕುತೂಹಲಕಾರಿ ಆಲೋಚನೆಯೊಂದಿಗೆ ಮುಗಿಸೋಣ.
ಒಟ್ಟಿನಲ್ಲಿ ಹೇಳೋದಾದ್ರೆ, ಬೆಳಕಿನ ವಕ್ರೀಭವನ ಅನ್ನೋ ಒಂದೇ ಒಂದು ಸರಳ ನಿಯಮ ಆಕಾಶದ ಎಷ್ಟೊಂದು ವಿದ್ಯಮಾನಗಳಿಗೆ ಕಾರಣ. ಕಾಮನ ಬಿಲ್ಲು ಅನ್ನೋದು ನೀರಿನ ಹನಿಯಲ್ಲಿ ನಡೆಯೋ ನಾಲ್ಕು ಹಂತದ ಪ್ರಕ್ರಿಯೆ. ನಮ್ಮ ವಾತಾವರಣ ಬೆಳಕನ್ನ ಬಗ್ಗಿಸೋದ್ರಿಂದ ನಮ್ಗೆ ಪ್ರತಿದಿನ ಹೆಚ್ಚುವರಿ ಬೆಳಕು ಸಿಗುತ್ತೆ ಮತ್ತು ಇದೇ ನಿಯಮದಿಂದ ನಕ್ಷತ್ರಗಳು ಮಿನುಗುತ್ತವೆ. ನೋಡಿ, ಎಲ್ಲವೂ ಅಂದುಕೊಂದು ಹೇಗೆ ಕನೆಕ್ಟ್ ಆಗಿದೆ.
ಹಾಗಾದ್ರೆ ಕೊನೆಯದಾಗಿ ಈ ಪ್ರಶ್ನೆಯನ್ನ ಯೋಚನೆ ಮಾಡಿ. ನಮ್ಮ ಸುತ್ತಮುತ್ತ ನಾವು ಪ್ರತಿದಿನ ನೋಡೋ ಇಂತಹ ಸಾಮಾನ್ಯ ದೃಶ್ಯಗಳ ಹಿಂದೆ ಇನ್ನೆಷ್ಟು ಅದ್ಭುತವಾದ ವಿಜ್ಞಾನ ಅಡಗಿರ್ಬೋದು ಅಲ್ವಾ? ಬಹುಶಃ ಮುಂದೊಂದು ದಿನ ಅದನ್ನು ಕಂಡುಹಿಡಿಬೋದು.